ಮುಲೇಪಾಲ್ ಹೊಳೆ ಪ್ಲೇಸ್ ಹೆಸರು ಮುಲೇಪಾಲ್. ಹೀಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಬಂದಾಗ ಎಂಜಾಯ್ ಮಾಡ್ಬೋದು, ಆಟ ಆಡ್ಬೋದು. ಇಲ್ಲೆಲ್ಲ ಬಂದು ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಈ ಕಡೆ ಅಡುಗೆ ಕೆಲಸ ನಡೀತಾ ಇದೆ. ಎಲ್ಲ ಗಂಡು ಮಕ್ಕಳೇ ಮಾಡ್ತಾವ್ರೆ. ಇಲ್ಲಿ ಹೆಣ್ಮಕ್ಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಇಲ್ಲೊಬ್ರು ಕ್ಲೀನಿಂಗ್ ಕೆಲಸ ನಡೀತಾ ಇದೆ. ಇಲ್ಲಿ ಟೆಂಟ್ ಗಿಂಟ್ ಹಾಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ, ಅಡುಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಫಿಶ್ಶಿಗೆ ಮಸಾಲೆ ಹಾಕೋ ಕೆಲಸ ನಡೀತಾ ಇದೆ. ಬಾಂಗ್ಲಾ ಫಿಶ್. ಓ ಸೂಪರ್. ಮಸ್ತ್ ಬಾಂಗ್ಡಾ. ಇಲ್ಲಿ ನೋಡಿ, ಬಿಸಿ ಬಿಸಿ ರೋಸ್ಟ್ ಮಾಡಿ ರೋಸ್ಟಿಂಗ್ ಕೆಲಸ ನಡೀತಾ ಇದೆ. ಇಲ್ಲೆಲ್ಲ ರೆಡಿ ಆಗ್ತಾ ಇದೆ. ನೆಕ್ಸ್ಟ್
क्लीन टाइट कर, टाइट करो.
ಒಳ್ಳೊಳ್ಳೆ ಅಡುಗೆಗಳು ಆಗುತ್ತೆ, ತಯಾರಾಗುತ್ತೆ.
फुल टाइट, हाँ, टाइट टाइट.
ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಇವರು ಟೌನಿಂದ ಕಾಡಿಗೆ ಬಂದು ಅಡುಗೆ ಮಾಡ್ತಾ ಇದ್ದಾರೆ. ಕಾಡು ಜನ ಆಗ್ತಾ ಇದ್ದಾರೆ ಇವರು.